ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬಂಡವಾಳ ಸಂಚಯನವನ್ನು ನಿರ್ಧರಿಸುವಂಥ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತದೆ. ಈ ಬಂಡವಾಳ ಸಂಚಯನ ಎಂದರೇನು, ಅದು ಪ್ರಾಮುಖ್ಯತೆ ಬಗ್ಗೆ ಹಿಂದಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಇವತ್ತಿನ ತರಗತಿಯಲ್ಲಿ ನಾವೇನು ಅದನ್ನು ನಿರ್ಧರಿಸುವಂಥ ಅಂಶಗಳ ಬಗ್ಗೆ ಸೂಕ್ತವಾಗಿ ಮಾಹಿತಿಯನ್ನು ಹಂಚಿಕೊಳ್ಳೋಣ. ನಿರ್ಧರಿಸುವಂಥ ಒಂದನೆಯ ಅಂಶ, ಒಂದು ದೇಶದ ಬಡತನ ಹಾಗೂ ಆದಾಯದ ಪಟ್ಟಿಯಿಂದ ನಾವೇನು ಮಾಡ್ಬೋದು, ಈ ಬಂಡವಾಳ ಸಂಚಯನವನ್ನು ನಿರ್ಧಾರವನ್ನು ಮಾಡ್ಬೋದು. ಹೇಗೆ ಅಂತಂದರೆ, ಬಡತನ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನ ಪ್ರಮಾಣ ಕಡಿಮೆಯಾಗಿ ಕಂಡುಬರ್ತದೆ. ಅದಕ್ಕೆ ಬದಲಿಯಾಗಿ ಆ ದೇಶದ ಆದಾಯದ ಮಟ್ಟ ಉತ್ತಮವಾಗಿತ್ತಂತಂದ್ರೆ ಬಂಡವಾಳ ಸಂಚಯನವು ಹೆಚ್ಚಳವಾಗಿ ಇರುತ್ತದೆ. ಇನ್ನು ಆ ದೇಶದ ಆದಾಯದ ಮಟ್ಟ ಏನಾದರೂ ಕಡಿಮೆ ಇತ್ತಂತಂದ್ರೆ ಅಲ್ಲಿ ಬಂಡವಾಳ ಸಂಚಯನ ಪ್ರಮಾಣ ಕಡಿಮೆಯಾಗಿ ಕಂಡು ಬರುತ್ತದೆ. ಇದು ನಿರ್ಧರಿಸುವಂಥ ಮೊದಲನೆಯ ಅಂಶ. ಸೆಕೆಂಡ್ ಒನ್, ಉಳಿತಾಯದ ಪಟ್ಟಿ ಅಂತೇಳಿ ಅಥವಾ ಉಳಿತಾಯದ ಮಟ್ಟ ಅಂತೇಳಿ. ಇಲ್ಲೇನಾದರೂ ಆ ದೇಶದ ಉಳಿತಾಯ ಮಾಡುವಂಥ ಸಾಮರ್ಥ್ಯ ಹೆಚ್ಚಳವಾಗಿತ್ತಂತಂದ್ರೆ ಬಂಡವಾಳ ಸಂಚಯನವು ಹೆಚ್ಚಳವಾಗಿರುತ್ತದೆ. ಅದಕ್ಕೆ ಬದಲಿಯಾಗಿ ಏನಾದರೂ ಆ ದೇಶದ ಜನರ ಉಳಿತಾಯದ ಪ್ರಮಾಣ ಕಡಿಮೆ ಇತ್ತಂತಂದ್ರೆ ಬಂಡವಾಳ ಸಂಚಯನ ಪ್ರಮಾಣ ಕೂಡ ಕಡಿಮೆಯಾಗಿ ಕಂಡು ಬರುತ್ತದೆ. ಇದು ನಿರ್ಧರಿಸುವಂಥ ಎರಡನೆಯ ಅಂಶ. ಥರ್ಡ್ ಒನ್, ಉದ್ಯೋಗದ ಮಟ್ಟ ಅಥವಾ ಪಟ್ಟಿ ಅಂತೇಳಿ. ಇಲ್ಲಿ ಕೂಡ ಆ ದೇಶದಲ್ಲಿ ಉದ್ಯೋಗಾವಕಾಶಗಳ ಸಂಖ್ಯೆ ಹೆಚ್ಚಳವಾಗಿತ್ತಂತಂದ್ರೆ ಬಂಡವಾಳ ಸಂಚಯನ ಪ್ರಮಾಣ ಕೂಡ ಹೆಚ್ಚಳವಾಗಿ ಕಂಡು ಬರುತ್ತದೆ. ಇನ್ನೇನಾದರೂ ಆ ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನ ಪ್ರಮಾಣವು ಕಡಿಮೆಯಾಗಿ ಕಂಡು ಬರುತ್ತದೆ. ನಿರ್ಧರಿಸುವಂಥ ನಾಲ್ಕನೆಯ ಅಂಶ, ಬಂಡವಾಳ ಹಾಗೂ ಅದರ ಸೀಮಾಂತ ದಕ್ಷತೆಯ ಲಭ್ಯತೆಯಿಂದ ಏನಾಗ್ತದೆ, ಈ ಬಂಡವಾಳ ಸಂಚಯನವನ್ನು ನಿರ್ಧಾರವನ್ನು ಮಾಡ್ಬೋದು. ಆ ಬಂಡವಾಳ ಮತ್ತು ಅದರ ಸೀಮಾಂತ ದಕ್ಷತೆ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ ಬಂಡವಾಳ ಸಂಚಯನವು ಹೆಚ್ಚಳವಾಗಿರುತ್ತದೆ. ಅದಕ್ಕೆ ಅಪೋಸಿಟ್ ಆಗಿ ಅದೇನಾದರೂ ಕಡಿಮೆ ಇತ್ತಂತಂದ್ರೆ ಬಂಡವಾಳ ಸಂಚಯನವು ಕೂಡ ಕಡಿಮೆಯಾಗಿ ಕಂಡು ಬರುತ್ತದೆ.
5, ಹೂಡಿಕೆಯ ಪ್ರಮಾಣ ಹಾಗೂ ಸ್ವರೂಪ ಅಂತೇಳಿ. ಆ ದೇಶದಲ್ಲಿರುವಂಥ ಹೂಡಿಕೆ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ, ಆ ದೇಶದಲ್ಲಿ ಹೂಡಿಕೆಯನ್ನು ಮಾಡುವಂಥ ಸಾಮರ್ಥ್ಯ ಹೆಚ್ಚಳವಾಗಿತ್ತಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನ ಪ್ರಮಾಣವು ಹೆಚ್ಚಳವಾಗಿ ಕಂಡು ಬರುತ್ತದೆ. ಇನ್ನು ಆ ದೇಶದಲ್ಲಿ ಏನಾದರೂ ಹೂಡಿಕೆ ಮಾಡುವಂಥ ಸಾಮರ್ಥ್ಯ ಕಡಿಮೆ ಇತ್ತಂತಂದ್ರೆ ಬಂಡವಾಳ ಸಂಚಯನವೂ ಕೂಡ ಕಡಿಮೆಯಾಗಿ ಕಂಡು ಬರುತ್ತದೆ. ಸಿಕ್ಸ್ತ್ ಒನ್, ಬಂಡವಾಳ ಸಂಚಯನವನ್ನು ಪ್ರಭಾವಗೊಳಿಸುವ ಸರ್ಕಾರದ ನೀತಿಗಳು ಇದ್ದು ಅಂತಂದ್ರೆ ಬಂಡವಾಳ ಸಂಚಯನವನ್ನು ಹೆಚ್ಚಳವನ್ನು ಮಾಡಬಹುದು. ಬಗಾನ ಅದನ್ನು ಪ್ರಭಾವಗೊಳಿಸುವಂಥ ಸರ್ಕಾರದ ನೀತಿಗಳು ಇರಲಿಕ್ಕಂತಂದ್ರೆ ಸ್ವಲ್ಪ ಮಟ್ಟಿಗೆ ಸಂಚಯನ ಪ್ರಮಾಣ ಕಡಿಮೆಗೊಳ್ಳುತ್ತದೆ. 7, ಅನುಭೋಗದ ಮಟ್ಟ ಅಂತೇಳಿ. ಇಲ್ಲಿ ಏನಾದರೂ ನಾವು ವಸ್ತುವಿನ ಅನುಭೋಗದ ಮಟ್ಟ ಹೆಚ್ಚಳವಾಗಿತ್ತಂತಂದ್ರೆ ಈ ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳವಾಗಿ ಕಂಡು ಬರ್ತದೆ. ನಮ್ದೇನಾದರೂ ಅನುಭೋಗದ ಮಟ್ಟ ಏನಾದರೂ ಕಡಿಮೆ ಇತ್ತಂತಂದ್ರೆ ಈ ಬಂಡವಾಳ ಸಂಚಯನ ಪ್ರಮಾಣವು ಕೂಡ ಕಡಿಮೆ ಆಗುವಂಥ ಸಂಭವ ಇರ್ತದೆ. ಇದು ನಿರ್ಧರಿಸುವಂಥ ಏಳನೆಯ ಅಂಶ ಆಗಿದೆ. 8, ಅನುಭೋಗದ ವಿನ್ಯಾಸ ಅದರಲ್ಲೂ ಅನುಕರಣೀಯ ಪ್ರವೃತ್ತಿ ಇತ್ತಂತಂದ್ರೆ ಅದರಿಂದ ಬಂಡವಾಳ ಸಂಚಯನವನ್ನು ನಾವು ಏನು ಮಾಡ್ಬೋದು, ನಿರ್ಧಾರವನ್ನು ಮಾಡ್ಬೋದು. ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಸಂಬಂಧಿಸಿದ ಬೆಳವಣಿಗೆ ಏನಾದರೂ ಆ ದೇಶದೊಳಗೆ ಇದ್ದು ಅಂತಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಏನು ಮಾಡ್ಬೋದು, ಬಂಡವಾಳ ಸಂಚಯನವನ್ನು ಹೆಚ್ಚಳವನ್ನು ಮಾಡಬಹುದು. 10, ಆ ದೇಶದಲ್ಲಿ ಏನಾದರೂ ತಾಂತ್ರಿಕ ಮುನ್ನಡೆ ಇತ್ತಂತಂದ್ರೆ, ಹಿನ್ನಡೆ ಅಲ್ಲ ಮುನ್ನಡೆ ಇತ್ತಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನ ಪ್ರಮಾಣವು ಹೆಚ್ಚಳವಾಗಿ ಕಂಡು ಬರುತ್ತದೆ. 11, ಆ ದೇಶದಲ್ಲಿ ಏನಾದರೂ ಮಾರುಕಟ್ಟೆ ತುಂಬ ವಿಸ್ತರಣೆಗೊಂಡಿದ್ದು ಅಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನ ಪ್ರಮಾಣ ಬಹಳ ಹೆಚ್ಚಳವಾಗಿ ಕಂಡುಬರುತ್ತದೆ. 12, ಉದ್ಯಮ ಸಾಹಸಿಗಳ ಲಭ್ಯತೆ. ಆ ದೇಶದೊಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯಮ ಸಾಹಸಿಗಳ ಸಂಖ್ಯೆ ಹೆಚ್ಚಳವಾಗಿತ್ತಂತಂದ್ರೆ ಆ ದೇಶದ ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳವಾಗಿ ಕಂಡು ಬರುತ್ತದೆ. ಅಷ್ಟೇ ಅಲ್ಲದೆ 13, ಅನುಭೋಗ, ಉಳಿತಾಯ, ಹೂಡಿಕೆ ಈ ಇತ್ಯಾದಿಗಳು ಪ್ರಭಾವಿತಗೊಳಿಸುವ ಮನೋವೈಜ್ಞಾನಿಕ ಅಂಶಗಳಿಂದ ಕೂಡ ಏನು ಮಾಡ್ಬೋದು, ನಾವು ಈ ಬಂಡವಾಳ ಸಂಚಯನ ಪ್ರಮಾಣವನ್ನು ನಿರ್ಧಾರವನ್ನು ಮಾಡಬಹುದು. ಇಷ್ಟು ನಿರ್ಧರಿಸುವಂಥ ಅಂಶಗಳು ಆಗಿವೆ. ನಿಮಗೆ ನಾನು ಒನ್ ಲೈನ್ ಟೂ ಲೈನ್ ಒಳಗೆ ನಿಮ್ಗೆ ವಿವರಣೆ ಕೊಟ್ಟಿದ್ದೇನೆ. ನೀವು ಅದೇ ವಿವರಣೆ ಇಟ್ಕೊಂಡು ನಿಮ್ಮ ಎಕ್ಸಾಮ್ ಒಳಗಡೆ ಈ ಪ್ರಶ್ನೆ ಕೇಳಿದ್ರೆ ನೀವು ಸ್ವಲ್ಪ ಏನು ಮಾಡ್ಬೇಕಂತಂದ್ರೆ ಅದಕ್ಕೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ ಸ್ವಲ್ಪ ಹೆಚ್ಚಳ ಮಾಡಿಕೊಂಡು ಉತ್ತರವನ್ನು ಎಕ್ಸಾಮ್ ಒಳಗೆ ಬರಿಬೇಕಾಗ್ತದೆ. ಇದು ನಿರ್ಧರಿಸುವಂಥ ಅಂಶಗಳು ಆಗಿವೆ. ಇನ್ನು ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣಗಳು ಏನು ಎಂಬುದನ್ನು ಚರ್ಚೆಯನ್ನು ಮಾಡೋಣ. ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣಗಳು ಇವು ತುಂಬ ಈಸಿಯಾಗಿದ್ದಾವೆ. ಇವು ನೋಡಿದ್ರೆ ನಿಮಗೆ ನಾವು ಒಂದು ಸ್ವಲ್ಪ ಒನ್ ಲೈನ್ ಟೂ ಲೈನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಆ ಎಕ್ಸ್ಪ್ಲೇನ್ ನೀವೇನು ಮಾಡಬೇಕು, ಎಕ್ಸಾಮ್ ಒಳಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕಲೆ ಹಾಕಿ ಉತ್ತರವನ್ನು ಬರಬೇಕಾಗ್ತದೆ. ಕಡಿಮೆ ಬಂಡವಾಳ ಸಂಚಯನಕ್ಕೆ ಮೊದಲನೆಯ ಕಾರಣ ಬಡತನ. ಏನು ಬಡತನ ಏನಾದರೂ ಆ ದೇಶದೊಳಗೆ ಇತ್ತಂತಂದ್ರೆ ಅಲ್ಲಿ ಬಂಡವಾಳ ಸಂಚಯನ ಪ್ರಮಾಣ ತುಂಬ ಕಡಿಮೆಯಾಗಿ ಕಂಡು ಬರ್ತದೆ. ಯಾಕಂತಂದ್ರೆ ಅಲ್ಲೇನಾದರೂ ಬಡತನ ಇತ್ತಂತಂದ್ರೆ ಅಲ್ಲಿ ಕಡಿಮೆ ಆದಾಯ ಲಭ್ಯತೆ ಆಗ್ತದೆ. ಆದಾಯದ ಅಸಮತೆ ಅಥವಾ ಅಸಮಾನತೆ ಉಂಟಾಗಬಹುದು ಮತ್ತು ಕಡಿಮೆ ಉಳಿತಾಯ ಉಂಟಾಗುತ್ತದೆ. ಹೀಗೆ ಕಡಿಮೆ ಆದಾಯ, ಆದಾಯದ ಅಸಮಾನತೆ ಮತ್ತು ಕಡಿಮೆ ಉಳಿತಾಯದ ಒಂದು ಪ್ರಭಾವದಿಂದಾಗಿ ಆ ದೇಶದೊಳಗೆ ಬಂಡವಾಳ ಸಂಚಯನ ಪ್ರಮಾಣವು ಕಡಿಮೆಯಾಗಿ ಕಂಡು ಬರುತ್ತದೆ. ಓಕೆನಾ? ಇದು ಕಡಿಮೆ ಆಗಕ್ಕೆ ಒಂದನೆಯ ಕಾರಣ. ಸೆಕೆಂಡ್ ಒನ್, ಕಡಿಮೆ ಉತ್ಪಾದಕತೆ ಮತ್ತು ನಿರುದ್ಯೋಗ ಅಂತೇಳಿ. ಇದು ಕಡಿಮೆ ಬಂಡವಾಳ ಸಂಚಯನಕ್ಕೆ ಎರಡನೆಯ ಕಾರಣ ಆಗಿದೆ. ಯಾಕಂತಂದ್ರೆ ಆ ದೇಶದಲ್ಲಿ ಉತ್ಪಾದನೆಯಾಗುವಂಥ ಉತ್ಪಾದನೆ ಮಟ್ಟ ಕಡಿಮೆ ಇತ್ತಂತಂದ್ರೆ ಆದಾಯ ಕಡಿಮೆಯಾಗಿ ಬರ್ತದೆ. ಆದಾಯ ಕಡಿಮೆ ಆತಂತಂದ್ರೆ ಉಳಿತಾಯ ಮಾಡುವಂಥ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತದೆ. ಉಳಿತಾಯ ಮಾಡುವಂಥ ಸಾಮರ್ಥ್ಯ ಕಡಿಮೆ ಆತಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನ ಪ್ರಮಾಣ ಕಡಿಮೆ ಆಗುತ್ತದೆ. ಇನ್ನು ಆ ವ್ಯಕ್ತಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗ ಆಯ್ತಂತಂದ್ರೆ ಈ ವ್ಯಕ್ತಿಯ ಆದಾಯ ಶೂನ್ಯವಾಗಿರ್ತದೆ, ಉಳಿತಾಯವು ಕೂಡ ಶೂನ್ಯವಾಗಿರ್ತದೆ. ಇವೆರಡೂ ಶೂನ್ಯವಾಗಿದ್ದಾಗ ಈ ನಿರುದ್ಯೋಗ ಮತ್ತು ಕಡಿಮೆ ಉತ್ಪಾದಕತೆಯಿಂದ ಆರ್ಥಿಕತೆಯಲ್ಲಿ ಏನು ಕಡಿಮೆ ಆಗ್ತದೆ? ಬಂಡವಾಳ ಸಂಚಯನ ಪ್ರಮಾಣ ಕಡಿಮೆ ಆಗುತ್ತದೆ ಎಂಬುದಕ್ಕೆ ಎರಡನೆಯ ಒಂದು ಕಾರಣ ಆಗಿದೆ. ಥರ್ಡ್ ಒನ್, ಆ ದೇಶದಲ್ಲಿರುವಂಥ ತಾಂತ್ರಿಕ ಪ್ರಗತಿ ಏನಾದರೂ ಮಂದಗತಿಯಲ್ಲಿ ಇತ್ತಂದ್ರೆ, ಅಂದ್ರೆ ನಿಧಾನವಾಗಿತ್ತಂತಂದ್ರೆ, ಅವು ಉತ್ತಮವಾದಂಥ ವಸ್ತುಗಳನ್ನು ಕಡಿಮೆ ಅವಧಿಯಲ್ಲಿ ಉತ್ತಮವಾದಂಥ ಗುಣಮಟ್ಟದ ವಸ್ತುವನ್ನು ಉತ್ಪಾದನೆ ಮಾಡಲು ಸಾಧ್ಯ ಆಗುವುದಿಲ್ಲ. ಹೆಚ್ಚಿನ ಒಂದು ಹಣವನ್ನು ಆ ತಾಂತ್ರಿಕ ಮೇಲೆ ಹಣವನ್ನು ಖರ್ಚು ಮಾಡುವುದರಿಂದ ಆರ್ಥಿಕತೆಯಲ್ಲಿ ಏನಾಗ್ತದೆ? ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣವಾಗುತ್ತದೆ. ಇದು ಮೂರನೆಯ ಕಾರಣ ಆಗಿದೆ. ನಾಲ್ಕು, ಆ ದೇಶದಲ್ಲಿ ಏನಾದರೂ ಉದ್ಯಮಶೀಲರ ಕೊರತೆ ಇತ್ತಂತಂದ್ರೆ, ಈಗ ಸಾಹಸಿ ಉದ್ಯಮಶೀಲರಿದ್ರಂತಂದ್ರೆ ಅವು ಹೆಚ್ಚಿನ ಪ್ರಮಾಣದಲ್ಲಿ ಏನು ಮಾಡ್ಬೋದು? ಬಂಡವಾಳವನ್ನು ಹೂಡಿಕೆ ಮಾಡುವುದರ ಮೂಲಕ ಬಂಡವಾಳ ಸಂಚಯನವನ್ನು ಹೆಚ್ಚಿಸಲು ಕಾರಣ ಆಗ್ತದೆ. ಆದರೆ ಇಲ್ಲೇನೈತಿ, ಈ ಉದ್ಯಮಶೀಲರ ಒಂದು ಕೊರತೆ ಇತ್ತಂತಂದ್ರೆ ಆ ದೇಶದಲ್ಲಿ ಏನು ಉಂಟಾಗುವುದಿಲ್ಲ? ಹೂಡಿಕೆ ಪ್ರಮಾಣವನ್ನು ಉಂಟಾಗುವುದಿಲ್ಲ. ಆ ದೇಶದೊಳಗೆ ಏನಾದರೂ ಹೂಡಿಕೆ ಆಗ್ಲಿಕ್ಕಂತಂದ್ರೆ ಆಟೋಮೆಟಿಕ್ಕಾಗಿ ಅಲ್ಲಿ ಏನು ಕಡಿಮೆ ಆಗ್ತದೆ? ಬಂಡವಾಳದ ಸಂಚಯನ ಪ್ರಮಾಣ ಕಡಿಮೆ ಆಗುತ್ತದೆ. ಇದು ನಾಲ್ಕನೆಯ ಕಾರಣ. ಫಿಫ್ತ್ ಒನ್, ಆ ದೇಶದಲ್ಲಿ ಏನಾದರೂ ಮೂಲಭೂತ ಸೌಕರ್ಯದ ಕೊರತೆ ಇತ್ತಂತಂದ್ರೆ ಅಲ್ಲಿ ಕಡಿಮೆ ಬಂಡವಾಳ ಸಂಚಯನ ಪ್ರಮಾಣ ಉಂಟಾಗುತ್ತದೆ. ಸಿಕ್ಸ್ತ್ ಒನ್, ಸಂಕುಚಿತವಾದಂಥ ಮಾರುಕಟ್ಟೆ, ವಿಶಾಲ ಅಲ್ಲ, ವಿಶಾಲ ಅಂದರೆ ದೊಡ್ಡ ಮಾರುಕಟ್ಟೆ, ಸಂಕುಚಿತ ಅಂತಂತಂದ್ರೆ ಕಡಿಮೆ ಮಾರುಕಟ್ಟೆ ಸೌಲಭ್ಯ ಇತ್ತಂತಂದ್ರೆ ಅದು ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣವಾಗುತ್ತದೆ. ಏಳು, ಸುವ್ಯವಸ್ಥಿತೆಯ ಹಣದ ಮಾರುಕಟ್ಟೆ ಕೊರತೆ ಇತ್ತಂತಂದ್ರೆ, ಹಣದ ಮಾರುಕಟ್ಟೆ ಅಂತಂದ್ರೆ ಅಲ್ಪಾವಧಿಗೆ ಸಾಲವನ್ನು ಕೊಡುವ ಮತ್ತು ತೆಗೆದುಕೊಳ್ಳುವಂಥ ಒಂದು ಮಾರುಕಟ್ಟೆಗೆ ನಾವು ಹಣದ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಇದೇನಾದರೂ ಕೊರತೆ ಇತ್ತಂತಂದ್ರೆ ಆರ್ಥಿಕತೆ ಒಳಗೆ ಇದು ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣವಾಗುತ್ತದೆ. ಇದು ಆಗುವಂಥ ಏಳನೆಯ ಪ್ರಮುಖವಾದಂಥ ಅಂಶ. ಎಂಟನೆಯ ಪ್ರಮುಖವಾದಂಥ ಅಂಶ, ಅನುಭೋಗದಲ್ಲಿ ಅನುಕರಣೆಯ ಪ್ರವೃತ್ತಿ ಇತ್ತಂತಂದ್ರೆ, ಅಂದ್ರೆ ಒಬ್ಬರು ನೋಡಿ ಇನ್ನೊಬ್ರು ಏನಾದರೂ ಅನುಕರಣೆ ಮಾಡುವಂಥ ಪ್ರವೃತ್ತಿ ಇತ್ತಂತಂದ್ರೆ ಅದು ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣ ಆಗ್ತದೆ. ಒಂಬತ್ತು, ಆ ದೇಶದ ಏನಾದರೂ ಜನಸಂಖ್ಯೆ ಏನಾದರೂ ತ್ವರಿತಗತಿಯಲ್ಲಿ ಹೆಚ್ಚಳವಾಗುವಂಥ ಮತ್ತು ಬೆಳವಣಿಗೆ ಆಗುವಂಥ ಲಕ್ಷಣಗಳು ಇದ್ದು ಅಂತಂದ್ರೆ ಆ ದೇಶದಲ್ಲಿ ಏನು ಕಡಿಮೆ ಆಗ್ತದೆ? ಬಂಡವಾಳ ಸಂಚಯನ ಪ್ರಮಾಣ ಕಡಿಮೆ ಆಗುತ್ತದೆ. 10, ದೋಷಪೂರಿತ ಏನಾದರೂ ವಿತ್ತೀಯ ನೀತಿ, ಅದಕ್ಕೆ ನಾವು ಹಣಕಾಸಿನ ನೀತಿ ಅಂತ ಕರಿತೇವಲ್ಲ, ದೋಷಪೂರಿತವಾದಂಥ ವಿತ್ತೀಯ ನೀತಿ ಇತ್ತಂತಂದ್ರೆ ಅದು ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣವಾಗುತ್ತದೆ.
11, ಅನಾನುಕೂಲಕರವಾದಂಥ ಬಾಹ್ಯ ಅಂಶಗಳು ಏನಾದರೂ ಪ್ರಭಾವವನ್ನು ಬೀರಿದ್ರೆ, ಅಂದರೆ ವಿದೇಶಗಳು ನಮ್ಮ ಮೇಲೆ ಏನಾದರೂ ಒಂದು ಅನಾನುಕೂಲತೆ ಪರಿಣಾಮವನ್ನು ಬೀರಿದ್ರೆ ಅದರಿಂದ ಸ್ವದೇಶದಲ್ಲಿ ಏನಾಗ್ತದೆ, ಈ ಬಂಡವಾಳ ಸಂಚಯನ ಪ್ರಮಾಣ ಕಡಿಮೆಗೊಳ್ಳುತ್ತದೆ. 12, ಬಂಡವಾಳ ಸಂಚಯನಕ್ಕೆ ಉತ್ತೇಜನಕವಲ್ಲದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳಿರ್ತಾವಲ್ಲ, ಆ ಅಂಶಗಳಿಂದ ಕೂಡ ಏನಾಗ್ತದೆ, ಆರ್ಥಿಕತೆಯಲ್ಲಿ ಕಡಿಮೆ ಬಂಡವಾಳ ಸಂಚಯನ ಉಂಟಾಗುತ್ತದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಕಡಿಮೆ ಬಂಡವಾಳ ಸಂಚಯನವನ್ನು ನಿರ್ಧರಿಸುವಂಥ ಅಂಶಗಳು ಮತ್ತು ಕಡಿಮೆ ಬಂಡವಾಳ ಸಂಚಯನಕ್ಕೆ ಕಾರಣವಾಗುವಂಥ ಅಂಶಗಳನ್ನು ಸಂಕ್ಷಿಪ್ತವಾಗಿ ಈ ತರಗತಿಯಲ್ಲಿ ನಿಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕನ್ನು ಚರ್ಚೆಯನ್ನು ಮಾಡಲಾಗ್ತದೆ. ವಿಡಿಯೋನ ಇಲ್ಲಿ ತನಕ ನೋಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಆದಷ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿರಿ. ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಇನ್ನು ವಿಡಿಯೋ ಇಷ್ಟ ಆತಂದ್ರೆ ಯಾವುದೇ ಕಾರಣಕ್ಕೂ ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. ಓಕೆನಾ? Thank you, ನಮಸ್ಕಾರ.